ಮಾತಾ.
ಸುಡುಗಾಡಕ್ಕೆ ಹೋದವರ ಸ್ವರ್ಗಕ್ಕ ಹೋಗಿದ್ರೆ ಕೆಡಗಾಲ ಯಾಕ ಬರ್ತಿತ್ತು?
ಹೌದು.
ದೇವರಿಗೆ ಹೋದವರ ದೇಹ ಮರ್ತಿದ್ರ ದೇಶ ಹಿಂಗ್ಯಾಕ ಆಗ್ತಿತ್ತು?
ಹೌದು ಹೌದು.
ಕೊಡ್ತಾನ ಶಿವ ಅಂತ ಕಡಿತಾನ ದುಡ್ದಾರ ಬರ್ತಾನ ಯಾಕ ಬರ್ತಿತ್ತು?
ಯಾಕೆ ಬರ್ತಿತ್ತು ಬರ್ತಾನ?
ಅನ್ನ ಉಣ್ಣವರ ಪುಣ್ಯ ಮಾಡಿದರ ಅನ್ಯಾಯ ಯಾಕೆ ಹೆಚ್ಚಾಗ್ತಿತ್ತು?
ಹೌದು ಹೌದು.
ಭಜನೆ ಮಾಡುವರು ಭಕ್ತರಾಗಿದರ ಮೋಜು ಮಜಾ ಎಲ್ಲಿರ್ತಿತ್ತು?
ಹೌದು.
ಯೋಗ ಮಾಡುವರ ಯೋಗ್ಯರಾಗಿದರ ರೋಗ ಎಲ್ಲಿಂದ ಬರ್ತಿತ್ತು?
ಹೌದು ಹೌದು. ಸಾಲಿ ಕಲಿಯೋರಿಪ್ಪ.
ಸಾಲಿ ಕಲಿಯವರ ಸರಿಯಾಗಿ ಕಲ್ತಿದ್ರ.
ಏ ತಮ್ಮ, ಸಮಾಧಾನ.
ಸಾಲಿ ಕಲಿಯವರ ಸರಿಯಾಗಿ ಕಲ್ತಿದ್ರ ಕಾಲೇ ತಿರುಗುದು ಎಲ್ಲಿರ್ತಿತ್ತು?
ಎಮ್ಮೆ ಕಾಯುವರು.
ಎಮ್ಮೆ ಕಾಯುವರ ಕಮ್ಮಗ ಉಂಡಿದ್ರ ಕೆಮ್ಮು ದಮ್ಮು ಎಲ್ಲಿರ್ತಿತ್ತು?
ಹೌದು ಹೌದು. ನನಗೊಂದ್ ಹೆಂಗ ನೆನಪಿಗೆ ಬರಾಕತ್ತೈತಿ.
ನಿನಗ್ಯಾ ನೆನಪಿಗೆ ಬರ್ತದ?
ಬಿಗತನ ಮಾಡೋರ್ಗೆ ಬುದ್ಧಿ ಇದ್ದಿದ್ರ ಜಗಳ ಯಾವಲ್ಲಿ ಇರ್ತಿತ್ತು?
ಹಾ.
ಹಡಿವಾಗ ನೆಳ್ಳುವಕ್ಕಿ ಹಡಿಯುವುದು ಬಿಟ್ಟಿದ್ರ ಇಟ್ಟಲ್ಲಿ ಜನಸಂಖ್ಯೆ ಆಗತ್ತಿತ್ತು.
ಏ ಹುಚ್ಚ, ಇದು ಭಗವಂತ ಸೃಷ್ಟಿ ಮಾಡ್ಯಾನ. ಹಡಿಯೋದು ನೆಳ್ಳೋದು ಅಲ್ಲಿ ಇದು ಕುಳ್ಳಿ ಸಾಗಬೇಕಾಗ್ಯದ.
ಹೌದು ಹೌದು ಹೌದ್ರಿ ಸರ.
ಯಾಕ ನನ್ನಪ್ಪ ಯೋಗಿನಾದ ಮೋಕ್ಷಿದ್ದ.
ಅಮೋಘ ಸಿದ್ಧ.
ಯುಗ ಯುಗಗಳಲ್ಲಿ ಭಕ್ತಿಯನ್ನ ಮಾಡಿ ಯೋಗಿ ಅನ್ಸ್ಕೊಂಡು,
ಯೋಗಿ ಅನಿಸ್ಕೊಂಡು,
ಶಿವ ಪಾರ್ವತಿಯರು ಹಾಕಿರ್ತಕ್ಕಂಥ ಪರೀಕ್ಷೆದೊಳಗ
ಏನಾಕದ್ರಿ ಸರ?
ನನ್ನಪ್ಪ ಯೋಗಿನಾದ ಮೋಕ್ಷಿದ್ದ.
ಹೌದ್.
ಹುಳ ಮುಟ್ಲಾರ್ದ ಹೂವ ಕಪ್ಪಿ ಕಲ್ಕದ ಸೀತಾಳ ತಂದು,
ಸೀತಾಳ ತಂದು,
ಶಿವ ಪಾರ್ವತಿಯರು ಹಾಕಿರ್ತಕ್ಕಂಥ ಪರೀಕ್ಷೆದೊಳಗ ನನ್ನಪ್ಪ ಪಾಸಾಗಿ, ಒಂದಾನ ಒಂದು ದಿವಸ ಶಿವ ಪಾರ್ವತಿಯರ ಅಮೋಘಸಿದ್ಧ ಮುತ್ತಾಗಿ ಹೇಳ್ತಾರ.
ಪಾಸಾಗಿ, ಏನಂತ ಹೇಳ್ತಾರ್ರಿ ಸರ?
ಅಮೋಘಸಿದ್ಧ, ಕಲಿ ಕಟ್ಟಿ ಏರಿಯಾದ ಧರ್ಮನ್ಯಾಯ ಸುಳ್ಳಾಗ್ಲಕತ್ತದ, ಮರ್ತ್ಯ ಲೋಕಕ್ಕ ಮಾನವರ ಉದ್ಧಾರಕ್ಕಾಗಿ ಹೋಗಬೇಕಪ್ಪ ಅಂದ ಕಾಲಕ್ಕ
ಓ. ಮುಂದೆ ಏನಾಕದ್ರಿ ಸರ?
ಅಮೋಘಸಿದ್ಧ ಮುತ್ತೆ ಹೇಳ್ತಾನೆ ಅಲ್ಲಣ್ಣ.
ಏನಂತ ಹೇಳ್ತಾನ?
ಯಪ್ಪ, ಸರ್ವ ಸಾಹಿತ್ಯವನ್ನು ನನಗೆ ಕೊಟ್ಟ ನನ್ನ ಬೆನ್ನಿಂದ ನೀ ಇರ್ತಾನ ಅಂದಂದ್ರ
ಓ. ನಾ ಈಗಿಂದೀಗ ಹೋಗಾಕ ತಯಾರದನು.
ತಯಾರದನಂತೇಳಿ ಅಮೋಘಸಿದ್ಧ ಮುತ್ತೆ ಹೇಳ್ತಾನ.
ಹೌದ್ ಹೌದ್ರಿ ಸರ.
ಏನೇನು ಸಾಹಿತ್ಯವನ್ನ ಕೊಡ್ತಾನ?
ಏನೇನ ಸಾಹಿತ್ಯವನ್ನ ತರ್ತಾನ್ರಿಪ್ಪ ನಮ್ಮಪ್ಪ?
ಹೋಮದ ಕಂಬಳಿ, ನೇಮದ ಬೆತ್ತ, ಮಳಿ ಕೀಲ, ಬೆಳಿ ಕೀಲ, ಬಡವಗ ಭಾಗ್ಯ, ಬಂಜಿಗೆ ಮಕ್ಕಳು, ಸಾಲ ಸತ್ತಿಗೆ ಮೇಲ ಕಳಸ, ಕಂಚಿನ ಕೈತಾಳ, ಮುತ್ತಿನ ಪಲ್ಲಕ್ಕಿ, ನಂದಾದೇವಿಗೆ ನಂದಿ ಕೋಲ, ಸಿರಗ ತಳಿಯ ಸಿಹಿ ಬಿರ್ದ ವಡ್ಡಿ ಒಳಗ ನಗರ ನಾವು ಬೆತ್ತ, ಮುಂದೆ ನಂದಿ ಹಿಂದೆ ತಂದಿ.
ಮೇಲ ಕಳಸ. ಹೌದು ಹೌದು.
ಬಯಲು ಭೂತಾಳ ಸಿದ್ದನ ಸಂಗಾತ ತಗೊಂಡ ನನ್ನಪ್ಪ ಮಂದಲಗಿರಿ ಪರ್ವತ, ದ್ರೋಣಗಿರಿ ಪರ್ವತ, ಶ್ರೀಶೈಲ ಪರ್ವತ, ಹಸ್ತಿನಾಪುರ, ಎಟ್ಟಂಗಿ ಹಳ್ಳ,
ಆಹಾ. ಮೂಲ ಪೀಠ.
ಮುಮ್ಮೆಟ್ಟ ಗುಡ್ಡಕ್ಕ ಬಂದ ಕಲ್ಲು ಗದ್ದಿಗೆ ಮಾಡಿದ, ಮುಳ್ಳು ಹಾಸಿಗೆ ಮಾಡಿದ.
ಹಗ್ಗ ಕೋಲಗಳಿಲ್ಲದೆ.
ಹಗ್ಗ ಕೋಲಗಳಿಂದ ಅಂತರ್ಲೆ ಡೇರಿ ಹೊಡೆದು ಮುಮ್ಮೆಟ್ಟ ಗುಡ್ಡಕ್ಕ ನನ್ನಪ್ಪ ಬಂದು ಧರ್ಮದ ಜಾಗೃತಗೈಯಲ್ಲಿ ವಾಸ ಮಾಡಿದಲ್ಲಣ್ಣ.
ಹೌದು ಹೌದು ಹೌದ್ರಿ ಸರ.
ಮುಂದೆ ಯೋಗಿನಾದ ಮೋಕ್ಷದ ಮುತ್ಯಾಗ ಮೂರು ಮಂದಿ ಪುಣ್ಯಾದ ಮಕ್ಕಳು, ನಾಲ್ಕು ಮಂದಿ ವರವಿನ ಮಕ್ಕಳು ಹುಟ್ಟಿ ಬರ್ತಾರೆ ಎಲ್ಲಣ್ಣ.
ಹೌದ್. ಸರ, ಪುಣ್ಯಾದ ಮಕ್ಕಳಂದ್ರ ಯಾರ್ರಿ ಅವರು?
ಪುಣ್ಯಾದ ಮಕ್ಕಳಂದ್ರೆ ಎಲ್ಲಣ್ಣ ಸಾಕಿರ್ತಕ್ಕಂತ ಮಕ್ಕಳು.
ಯಾರ್ಯಾರಿಯಪ್ಪ ಅವರು?
ಮಾಯದ ಮಗ ಮಾಧುಲಿಂಗ, ತೆರವಾಡ ಮಂಗರಾಯ, ಕರಣಿ ಮಲಕಾರಿ ಸಿದ್ಧ.
ಹೌದ್.
ವರವಿನ ಮಕ್ಕಳ ನಾಲ್ಕು ಮಂದಿ ಹುಟ್ಟಿ ಬರ್ತಾರು.
ಯಾರ್ಯಾರಿಪ್ಪ ಅವರು?
ಅವತಾರ ಅವಧೂತ ಸಿದ್ಧ, ದೇವೇಂದ್ರ ಬಿಳಿಯಾಣ ಸಿದ್ಧ, ಆಚಾರಗೌಡ ಸೋಮನ ಮುತ್ಯ, ಕಡಿಹುಟ್ಟ ಜ್ಯೋತಿ ಕಣ್ಣ ಮುತ್ಯ.
ಹೌದು ಹೌದು ಹೌದು.
ಒಬ್ಬಕ್ಕೆ ಹೆಣ್ಣು ಮಗಳು, ತಾಯಿ ನೇಳ ರೇವಕಾದೇವಿ.
ಹೌದ್ ಹೌದು ಹೌದು ಹೌದ್ರಿಪ್ಪ.
ನಾಲ್ಕು ಮಂದಿ ಧರ್ಮರ ಹೊಟ್ಟೆಲೆ ಮುಂದೆ 21 ಮಂದಿ ಧರ್ಮರು, 21 ಮಂದಿ ಧರ್ಮರು ಹೊಟ್ಟಲೆ 101 ಮಂದಿ ಧರ್ಮರು, 101 ಮಂದಿ ಧರ್ಮರ ಹೊಟ್ಟಲೆ 1700 ಸಿದ್ಧರು ಹುಟ್ಟಿ ಅಮೋಘ ಸಿದ್ಧನ ಸಿದ್ಧಾರ್ಥಿಯನ್ನೆಲ್ಲ ನನ್ನ ನಾಡು ತುಂಬ ಆ ಬೆಳಗ್ಯಾರ.
ಹೌದ್.
ಬಹಳ ಚಂದ ಇವತ್ತು ನಮ್ಮ ಕರಗಾವ ಗ್ರಾಮದೊಳಗ
ಹೌದ್. ಏನಾಗ್ಯದ್ರಿ ಸರ?
ಯಾವ ಬೀರ ಸಿದ್ದೇಶ್ವರ ಜಾತ್ರೆ ಹುಟ್ಟು ಹಬ್ಬದ ನಿಮಿತ್ತವಾಗಿ
ಹೌದು ಹೌದು.
ಈ ಪಾವನ ಕ್ಷೇತ್ರ ಕರಗಾವಿ ಗ್ರಾಮದೊಳಗ
ಸುಪ್ರಸಿದ್ಧವಾಗಿರ್ತಕ್ಕಂತ
ಎರಡು ಡೊಳ್ಳಿನ ಮೇಳಗಳನ್ನ ಬರಮಾಡಿಕೊಂಡು ಈಗಾಗಲೇ ಕಾರ್ಯಕ್ರಮ ಎಲ್ಲನ್ನ ಎರಡನೇ ಸಂದಿಗೆ ಬಂದದ.
ಹೌದ್. ಹೌದು ಹೌದು ಹೌದ್ರಿ ಸರ.
ಕಮಿಟಿ ಅವರು
ಒಂದು ಚೌಕಟ್ಟನ್ನ ಹಾಕಿ ಕೊಟ್ಟಿದ್ರು.
ಹಾಕಿ ಕೊಟ್ಟ ಶುರುವಾತಿ ಏನ್ ಹೇಳ್ಯಾರಪ್ಪ ಅಂತಂದ್ರ,
ಏನಂತ ಹೇಳ್ಯಾದ್ರಿ?
ಆ ನಮ್ಮ ಪುಂಡ್ಲಿಕಣ್ಣನ ಕಲಾ ಒಂದು ಪ್ರಾರಂಭದೊಳಗ ಏನ್ ಹೇಳಿಪ್ಪ ಅಂತಂದ್ರ,
ಏನಂತ ಹೇಳಿದ್ರು?
ಹಾಲು ಮತ್ತದೊಳಗ ಎರಡು ಘರ್ಷಣೆ ಮಾಡ್ರಿ.
ಹೌದ್.
ಅವ ಆಧಾರಬದ್ಧವಾಗಿರ್ತಕ್ಕಂಥವು ಎರಡು ಪ್ರಶ್ನೆಗಳನ್ನ ಮಾಡ್ರಿ.
ಪ್ರಶ್ನೆ
ಒಂದು ಶರಣರು ಮತ್ತು ಸಿದ್ಧರು
ಅಂತಕ್ಕಂಥದ್ದು
ಒಂದು ಸಂವಾದ ನಡೀಲಿ
ಅಂತಕ್ಕಂಥ ಹವ್ಯಾಸವನ್ನು ಇಟ್ಟುಕೊಂಡು ಕೇಳಿದ್ರು.
ಕೇಳ್ಯಾರಲ್ಲಣ್ಣ.
ಹೌದು.
ಅದಕ್ಕೆ ಯಾಕಪ್ಪ ಅಂತಂದ್ರ ಶರಣರಂದ್ರು ಸಾಮಾನ್ಯರವರಲ್ಲ.
ಸಿದ್ಧರಂದ್ರ ಬಿ ಸಾಮಾನ್ಯರಲ್ಲ.
ಇವತ್ತ ಸಿದ್ಧರನ್ನ ಸುಮಾರು ಮಾಡೋದು, ಶರಣರ ಸುಮಾರು ಮಾಡೋದು ಅವ್ರ ಹೆಚ್ಚು ಇವ್ರ ಹೆಚ್ಚತ್ತ ವಿಷಯ ಅಲ್ಲ.
ಏನಾಗ್ಬೇಕಾಗ್ಯದ್ರಿ ಸರ?
ಶರಣರು ಏನು ಪವಾಡ ಮಾಡಿ ಕೀರ್ತಿ ಉಳಿಸ್ಯಾರು.
ಹೌದು ಹೌದು.
ಇವತ್ತ ಸಿದ್ಧರು ಏನು ಪವಾಡ ಮಾಡಿ ಕೀರ್ತಿ ಉಳಿಸ್ಯಾರು
ಅನ್ನೋದನ್ನ ಜನರಿಗೆ ಬಿಚ್ಚಿ ಹೇಳಬೇಕಾಗ್ಯದ.
ಇವತ್ತ ಜನರಿಗೆ ಬಿಚ್ಚಿ ಹೇಳಬೇಕಾಗ್ಯದ.
ಸಿದ್ಧ ಸಂಪ್ರದಾಯ ಹಿಡ್ಕೊಂಡ್ ಬಿಟ್ರ ಅವರು.
ಎದಕ್ಕೆ ನಮ್ಮ ಪುಂಡ್ಲಿಕಣ್ಣರು ಏನು ಮಾತಾಡ್ಯಾರ ತಮಗೆಲ್ಲ ಗುರ್ತದ.
ನಮಗೆ ಸಿದ್ಧ ಸಂಪ್ರದಾಯ ಇರ್ಲಿ ಅಂದ್.
ನಮಗೆ ಸಿದ್ಧ ಸಂಪ್ರದಾಯ ಇರ್ಲಿ ಅಂತಂದ್ರು ಹಿಡ್ಕೊಂಡು ಏನ್ ವಿಷಯ ಮಾತಾಡ್ಲಿಲ್ಲ, ಏನಿಲ್ಲ.
ಹೌದು ಹೌದು.
ಆ ಹಿಡ್ಕೊಂಡು ಅಟ್ಟು ಬಿಟ್ಟವ್ರು.
ಹಾ ಹಾ ಹಾ.
ಇವತ್ತು ನಮ್ಮ ಪಾಲಿಗೆ ಯಾವಾಗ ಬಿಟ್ಟಾರಂದ್ರೆ ಎಲ್ಲನ
ಶರಣರು.
ಶರಣರಂತಕ್ಕಂಥದ್ದು ನಮ್ಮ ಪಾಲಿಗೆ ಬಂದದ.
ಹೌದು ಹೌದ್ರಿ ಸರ.
ಯಾಕ ಶರಣರಂದ್ರ ಸಾಮಾನ್ಯದವರಲ್ಲ.
ಹೆಂಗ್ರಿಪ್ಪ?
12ನೇ ಶತಮಾನದೊಳಗ
ಕುಲಕ್ಕೊಬ್ಬ ಮನಿಗೊಬ್ಬ ಶರಣಾಗಿ ಹೋದ.
ಶರಣಾಗಿ ಹೋದ ಅಣ್ಣ ಬಸವಣ್ಣ ಜಗತ್ತಿನೊಳಗ ಜಾತಿ ತಾರತಮ್ಯವನ್ನು ಹೋಗಲಾಡಿಸಿ
ವಿಶ್ವಕ್ಕೆ ಗುರುವಾಗಿ ಜಗತ್ತಿಗೆ ಜ್ಯೋತಿಯಾಗಿ
ವಿಶ್ವ ಗುರುವಾದ ಜಗತ್ತಿಗೆ ಜ್ಯೋತಿಯಾಗಿ ಭಕ್ತಿ ಭಂಡಾರಿ
ಅನಿಸಿಕೊಂಡು
ಸೂರ್ಯ ಚಂದ್ರ ಇರುವವರೆಗೆ ಜಗತ್ತಿನ ಒಳಗೆ ಹೆಸರು ಉಳಿಸಿದ.
ಕೀರ್ತಿಶಾಲಿಯಾಗ್ಯಾನ.
ಯಾಕ 12ನೇ ಶತಮಾನದೊಳಗ 63 ಮಂದಿ ಪುರಾತನರಾದ್ರು.
ಹೌದು ಹೌದ್ರಿಪ್ಪ.
ಯಾವ ಸಂತ ತುಕಾರಾಮ್ ಆದ್ರು, ಬಸವಣ್ಣ ಅವರಾದ್ರು, ಕಬೀರದಾಸರಾದ್ರು,
ಅಕ್ಕ ಮಾದೇವಿ ಆದ್ರು,
ಮೌಲಾಲಿ ಶರಣರಾದ್ರು.
ಹೌದು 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 ಹೌದ್ರಿ ಸರ, ಶರಣರು ಆಗಿ ಹೋಗ್ಯಾರ.
ಯಾಕ ಅಂತ ಶರಣರು ಹೇಳ್ತಾರವರು.
ಹೌದ್. ಏನ್ರಿಪ್ಪ?
ನಾದ ಪ್ರಿಯ ಶಿವನೆಂಬುವನು ನಾದ ಪ್ರಿಯ ಶಿವನಲ್ಲ,
ಅಲ್ಲವಯ್ಯ.
ವೇದ ಪ್ರಿಯ ಶಿವನೆಂಬುವರು ವೇದ ಪ್ರಿಯ ಶಿವನಲ್ಲಯ್ಯ.
ಹೌದು ಹೌದು.
ನಾದವ ಮಾಡಿದ ರಾವಣನಿಗೆ ಅರ ಆಯುಷ್ಯ ಆಯಿತು.
ಹೌದು ಹೌದು.
ವೇದವನ್ನೋದಿದ ಬ್ರಹ್ಮನ ಶಿರ ಹೋಯಿತು.
ಶಿರ ಹೋಯಿತು.
ನಾದ ಪ್ರಿಯನು ಅಲ್ಲ, ವೇದ ಪ್ರಿಯನು ಅಲ್ಲ, ಭಕ್ತ ಪ್ರಿಯ ನಮ್ಮ ಕೂಡಲ ಸಂಗಮ ದೇವಯ್ಯ.
ಹೌದು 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 ಹೌದ್ರಿ ಸರ.
ಯಾಕಂತಂದ್ರೆ ಎಲ್ಲನ್ನ
ಯಾಕ್ರಿ ಸರ?
ಇವತ್ತು
ಹೌದ್, ಇರ್ಲಿ ಇರ್ಲಿ, ಅದು ಇರುದರಿ ಈ ಕಡೆ ಈ ಕಡೆ.
ಒಬ್ರು ಹೇಳ್ರಣ್ಣ, ನೀವು ಎಲ್ಲಾರು ಕೈ ಮಾಡ್ಕೋತ ನಿಲ್ಬೇಡ್ರಿ ಇಲ್ಲಿ.
ಸ್ವಲ್ಪ ಸಮಾಧಾನ ರೀ, ನಮ್ಮ ಬಾಯಾಗಿನ ಮಾತು ಹೊಂಟವ್ರಿ. ಬರ್ಲ್ಯಾ?
ಅದಕ್ಕೆ ಎಲ್ಲನ್ನ ಶರಣರು ಎಂತ ಪವಾಡವನ್ನ ಮಾಡಿದ್ರು,
ಎಂತ ಕೀರ್ತಿಶಾಲಿಯಾಗಿ ಉಳಿದ್ರು,
ಎಂತ ಕೀರ್ತಿಶಾಲಿಯಾಗಿ ಉಳಿದ್ರು. ಶರಣರ ಹತ್ಯಕ್ಕೆ ಏನು ತಾಕತ್ತದ ಇವತ್ತ ನಾವು ಹೇಳುದದ.
ಹೌದು ಹೌದು ಹೌದ್ರಿ ಸರ.
ಅವ್ರು ಹೇಳಿದ್ರು ಒಂದು ಶ್ರಾವಣ ಬರೋಕ್ಕಿಂತ ಮುಂಚೆ
ಪಾರ್ಟಿ ಮಾಡ್ಬೇಕಂತ ತಿಳ್ಕೊಂಡು ಗೆಳೆಯರ್ ಕುಡ್ಕೊಂಡು
ಹೊಂತಮಾರಿ ಬಿಟ್ಟ ನಾಯಿ ಕುಣ್ಣಿ ತಿಂದು ಡರಿ ಹೊಡೆದಾರು. ಯಾಕಂತಂದ್ರೆ ಎಲ್ಲನ್ನ
ಕಬ್ಬು ಜರ್ದಾಗ ಹೆಂಗ್ ಮಾಡ್ಯಾರ ಅವರು.
ಹಾ, ಕಬ್ಬು ಜರ್ದಾರ ಅಂದ್ರ ಅವರೇ ಮೊದಲು ಸುದ್ದಿ ಆಗಿಲ್ಲ.
ಹೌದು.
ಅದಕ್ಕೆ ಒಂದು ಮಾತು ಹಿಂಗ ನೆನಪಿಗೆ ಬರ್ತದ.
ಏನಂತ ಬರ್ತದ?
ಮೂರು ಮಂದಿ ಹೆಣ್ಮಕ್ಳು ಮಾತಾಡ್ತಿದ್ರಿ ಎಲ್ಲನ್ನ.
ಏನಂತ ಮಾತಾಡ್ತಿದ್ರು?
ಮೊದಲನೇದಕ್ಕೆ ಹೆಣ್ಮಗಳತ್ತಿದ್ದಳು, ಯಾವಾಗ ನನ್ನ ಮಗ ಕುಣ್ಯಾಗ ಕುಂಡತಲ್ಲ ಅವಾಗ ನನ್ನ ಮನಿ ಉದ್ಧಾರ ಆಗ್ತೈತೆ ಅಂತ ಹೇಳ್ತಿದ್ಳು.
ಹೌದು ಹೌದು.
ಎರಡನೇದಕ್ಕೆ ಹೆಣ್ಮಗಳತ್ತಿದ್ಳು.
ಏನತ್ತ?
ಯಾವಾಗ ನನ್ನ ಮಗ ಮನಿ ಬಿಟ್ಟು ಜೋಳಿಗೆ ತಗೊಂಡು ಹೋಗ್ತಾನಲ್ಲ,
ಅವಾಗ ನಮ್ಮ ಮನಿ ಉದ್ಧಾರ ಆಕತ್ತಿದ್ಳು.
ಅವಾಗ ನಮ್ಮ ಮನಿ ಉದ್ಧಾರ ಆಗ್ತೈತಿದ್ಳು.
ಇನ್ನು ಮೂರನೇ ಹೆಣ್ಮಗಳು ಏನತ್ತಿಳು?
ಮೂರನೇದಕ್ಕೆ ಹೆಣ್ಮಗಳತ್ತಿದ್ಳು.
ಯಾವಾಗ ನನ್ನ ಮಗ ಮಣ್ಣಿಗೆ
ಯಾವಾಗ ನನ್ನ ಮಗ ಮಣ್ಣಿಗೆ ಹೋಗ್ತಾನಲ್ಲ, ಅವಾಗ ನಮ್ಮ ಮನಿ ಉದ್ಧಾರ ಆಗ್ತೈತೆ ಅಂತೇಳಿ ಮೂರು ಮಂದಿ ಹೆಣ್ಮಕ್ಳು ಮಾತಾಡ್ತಿದ್ರು.
ಹೌದ್, ಏನ್ ಚಲೋ ಮಾತಾಡ್ಯಾರತ್ತ ಹೆಣ್ಮಕ್ಳು ಸುದ್ದಿ ತಂದು ಈ ಸ್ಟೇಜ್ ಮೇಲೆ ಹೇಳಕತ್ತೇರಿ.
ಏ ತಮ್ಮ, ಮೂರು ಮಂದಿ ಹೆಣ್ಮಗಳಿ ಪುಂಡ್ಲಿಕಣ್ಣ ನಾಯಿ ತಿನ್ನಿಸಿದಂಗ ಅಲ್ಲಿ ಇವರು.
ಓ. ಇವ್ರದ್ ಹೆಂಗದ ಯಾವಾರ?
ಮೂರು ಮಂದಿ ಹೆಣ್ಮಕ್ಳು ಹೆಂಗ ಮಾತಾಡ್ತಾರ ಅದಕ್ಕೆ ಹೇಳ್ಯಾರ ಮಹಾತ್ಮರು.
ಏನತ್ತ?
ಶರಣರು ಸಂತರು ಹೇಳಿರ್ತಕ್ಕಂಥ ಮಾತಿನೊಳಗ ಭಾವಾರ್ಥ ಬಾಳದ.
ಹೌದು ಹೌದು ಹೌದು, ಮೂಕ್ ಹೊಯ್ಕದಾವ್ತೀರಿ.
ಹಾ, ತಿಳ್ಕೊಂಡವನಿಗೆ ಅಟ್ಟೆ ಹೇಳಕ್ ಬರ್ತದದು.
ಕಳ್ಕೊಂಡವ್ರಿಗೆ ಹೇಳಕ್ ಬರಲ್ಲ.
ಹಾ, ಅವಾಗ ಒಂದನೇ ಹೆಣ್ಮಗಳು ಏನು ಮಾತಾಡ್ತಾಳೆ ಕೇಳು.
ಏನಂತ ಹೇಳ್ತಾಳ?
ಯಾವಾಗ ನನ್ನ ಮಗ ಜೋಳಿಗೆ ತಗೊಂಡು ಹೋಗ್ತಾನಲ್ಲ, ಅವಾಗ ನಮ್ಮ ಮನಿ ಉದ್ಧಾರ ಆಗ್ತೈತೆ ಏನು ಮಾತಾಡ್ತಿದ್ದಲ್ಲ.
ಹೌದು.
ಈಕೆ ಸ್ವಾಮಿಗಳ ಪಕ್ಕಿ ಹೆಣ್ಮಗಳೆಲ್ಲ.
ಏನ್ರಿಪ್ಪ?
ಮುಂಜಾನೆ ಎದ್ದು ನನ್ನ ಮಗ ಯಾವಾಗ ಜೋಳಿಗೆ ತಗೊಂಡು ಹೋಗ್ತಾನಲ್ಲ, ಅವಾಗ ನಮ್ಮ ಮನಿ ಉದ್ಧಾರ ಆಗ್ತೈತೆ ತನಕಿ ಈಕೆ ಸ್ವಾಮಿಗಳ ಪಕ್ಕಿ ಹೆಣ್ಣು ಮಗಳು.
ಇನ್ನು ಎರಡನೇದಕ್ಕೆ ಹೆಣ್ಮಗಳು ಯಾರಿಪ್ಪ?
ಯಾಕ ಮುಂಜಾನೆ ಎದ್ದು ನನ್ನ ಮಗ ಮನಿ ಮನಿಗೆ ಹೋಗಿ ಒಂದು ಬಗಸಿ ಕೊಳವಿ ಹಿಟ್ಟು ಬೇಡ್ಕೊಂಡು ಬಂದ ನಮ್ಮ ಮನೆಗೆ ತಂದಂದ್ರ ನಮ್ಮ ಮನಿ ಉದ್ಧಾರ ಆಗ್ತೈತೆ ಅಂತೇಳಿ ಸ್ವಾಮಿಗಳು ಹೆಗಳು ಹೆಣ್ಣು ಮಗಳು ಹಿಂಗ ಮಾತಾಡ್ತಿದ್ದಳು.
ಹೌದ್, ಹೌದ್ ಹೌದ್ ಹೌದ್ರಿ ಸರ.
ಇನ್ನು ಎರಡನೇ ಹೆಣ್ಣು ಮಗಳು
ಯಾರಿಪ್ಪ?
ನನ್ನ ಮಗ ಯಾವಾಗ ಕುನ್ಯಾಗ ಕುಂಡತಲ್ಲ,
ಅವಾಗ ನಮ್ಮ ಮನೆ ಉದ್ಧಾರ ಆಕೈತೆ ಅನ್ನುವಳು.
ಈಕಿ ಕುರುಬರ ಪಕ್ಕಿ ಹೆಣ್ಣು ಮಗಳು.
ಅಂದ್ರೆ ಏನ್ ತಿಳಿಲಿಲ್ರಿಪ್ಪ ನಮಗ.
ಕುರುಬರ ಪಕ್ಕಿ ಹೆಣ್ಣು ಮಗಳ ತಿಳಿಯಲ್ಲ.
ಹೌದ್.
ಕುರಿ ಕತ್ತರಿಸಿ ಮಗ್ಗ ತೆಗೆದ ಅದನ್ನ ಲಾಳಿ ಮಾಡಿ ನೂಲು ಮಾಡಿ ನೇಯ್ಬೇಕಾದ್ರ ಅವರು ಕುರುಬರ ಕಂಬಳಿಯನ್ನು ನೇಯ್ಬೇಕಾದ್ರೆ ಸ್ವಲ್ಪ ತೆಗ್ಗ ಜಾಗದೊಳಗೆ ಕುಂಡುತ್ತಾರು.
ಎಲ್ಲಿ ಕುಂತಾರಿಪ್ಪ? ಹೌದು ಹೌದು ಹೌದು.
ಯಾವಾಗ ನನ್ನ ಮಗ ಕಂಬಳಿ ನೇಯ್ದ ಕುಣ್ಯಾಗ ಕುತ್ತ ಕಂಬಳಿ ನೇಯ್ತಲ್ಲ, ಅವಾಗ ನಮ್ಮ ಮನೆ ಉದ್ಧಾರ ತಿಳಿಕೆ ಕುರುಬರ ಹೆಣ್ಣು ಮಗಳು.
ಹೌದು ಹೌದು ಹೌದು.
ಇನ್ನು ಮೂರನೇ ಹೆಣ್ಣು ಮಗಳು
ಏನಂತ ಹೇಳಿದ್ಲು?
ಯಾವಾಗ ನನ್ನ ಮಗ ಮಣ್ಣಿಗೆ ಹೋಗ್ತಾನಲ್ಲ, ಅವಾಗ ನಮ್ಮ ಮನಿ ಉದ್ಧಾರ ಅಂದಳು.
ಇದ ಯಾಕೆ ನಮಗ ಜರ ಬಿರ್ಸ್ಕಣಕತೈತ್ರಿ?
ಏ, ಮಣ್ಣಿಗೆ ಯಾವಾಗ ಹೋಗ್ತಾನನ್ನು ಹೆಣ್ಣು ಮಗಳು ಯಾರ ಪಕ್ಕಿ?
ಯಾರ ಪಕ್ಕಿ ಇರ್ತಾಳ್ರಿಪ್ಪ?
ಕುಂಬಾರ ಪಕ್ಕಿ ಹೆಣ್ಣು ಮಗಳು. ಯಾವಾಗ ನನ್ನ ಮಗ ಮಣ್ಣಿಗೆ ಹೋಗಿ ಮಣ್ಣು ತಂದು
ಮಣ್ಣು ತಂದು
ಅದನ್ನ ಹದ ಮಾಡಿ ಕಚ್ಪಿಚ್ಚ ತುಳಿದು ಗಡಿಗೆ ತಯಾರು ಮಾಡಿ
ಗಡಿಗೆ ತಯಾರು ಮಾಡಿ
ಯಾವಾಗ ಪ್ಯಾಟಿಗೆ ಮಾರ್ತಾನಲ್ಲ, ಅವಾಗ ನಮ್ಮ ಮನೆ ಉದ್ಧಾರ ಅಂತೇಳಿ ಹೆಣ್ಣು ಮಗಳು ಮಾತಾಡ್ತಿದ್ರು.
ಹೌದು ಹೌದು.
ಹಿಂಗ ಹೆಣ್ಣು ಮಕ್ಕಳ ಮಾತಾಡ ಮಾತಿನೊಳಗ ತಾತ್ಪರ್ಯ ಇರ್ತಾವು.
ಅರ್ಥ ಇರ್ಬೇಕು ಹಿಂಗ ಮಾತಿನೊಳಗ.
ಹಾ, ಅದಕ್ಕ ಬಹಳ ಸತ್ಯ ಸಿದ್ಧರ ಶರಣರ ವಿಷಯಗಳ ಸಾಗ್ಯಾವ ಎಲ್ಲನ್ನ.
ಹೌದು.
ಒಂದೇ ಒಂದು ಶರಣರದು ಸಣ್ಣ ದೃಷ್ಟಾಂತನ್ನ ಹೇಳಿ ನಮ್ಮ ಪುಂಡ್ಲಿಕನ ಮುಂದಿನ ಸಂದಿಗೆ ಸಿದ್ಧರದು ಏನ್ ಬೆಳೆಸ್ತಾನ ಬೆಳೆಸಲಿ.
ಹೌದು. ಯಾಕಾಗ್ವತ್ತಕ್ರಿಪ್ಪ?
ಹಿಂದೆ ಎಲ್ಲ ಮೌಲಾಲಿ ಶರಣ ಅಂತೇಳಿ ಆಗಿ ಹೋದ.
ಆಗಿ ಹೋದ್ರಲ್ರಿಪ್ಪ.
ಮೌಲಾಲಿ ಶರಣ ಒಬ್ಬ ಬಡವ ಇರ್ತಕ್ಕಂಥವ ಏನು ಮಾಡ್ತಾನಪ್ಪ ಅಂದ್ರ ಮೌಲಾಲಿ ಶರಣಗೆಲ್ಲನ್ನ ನನ್ನ ಮಕ್ಕಳ ಲಗ್ನ ಮಾಡುವುದ ನನ್ನ ಮಗಳಿಗೆ 200 ರೂಪಾಯಿ ನನಗೆ ಸಾಲ ಕೊಡುವ ಅಂದ.
ಹೌದ್. ಏನ್ರಿಪ್ಪ? ಹೌದು ಹೌದು ಹೌದು.
200 ರೂಪಾಯಿ ಸಾಲ ಕೊಡತ್ತೇಳಿ ಮೌಲಾಲಿ ಶರಣಗ ಬಂದ ಆ ಬಡು ಮನುಷ್ಯ ಕೇಳಿದಾಗ ಮೌಲಾಲಿ ಶರಣನ ಬಲ್ಲೆ 200 ರೂಪಾಯಿ ಇರಂಗಿಲ್ಲ ಪುಣ್ಯಾತ್ಮರೇ.
ಹೌದು. ಹೌದು.
ಅವಾಗ 200 ರೂಪಾಯಿ ತರ್ಲಾಕಾಗಿ ಅವ ತನ್ನ ಮಕ್ಕಳು ಇರ್ತಕ್ಕಂಥ ಎರಡು ಹಸೇನ ಹುಸೇನ ಅಂತೇಳಿ ಎರಡು ಮಕ್ಕಳು ಇರ್ತಾವು.
ಹೌದ್. ಹೌದು ಹೌದ್ರಿ ಸರ.
ಯಾರಿಗೆ? ಮೌಲಾಲಿ ಶರಣಗ.
ಮುಂದೆ ಏನಾಕದ್ರಿ ಸರ?
ಆ ಹಸೇನ ಹುಸೇನ ಇಬ್ಬರು ಮಂದಿ ಮಕ್ಕಳನ್ನ ಒಯ್ದು ರಾಜನ ಬಲ್ಲೆ ಅಡ ಇಡ್ತಾನು.
ಹೌದು ಹೌದು ಹೌದು.
ಏನಂತ ಹೇಳಿ?
ಏನಂತ ಹೇಳಿ ಇಡ್ತಾನ?
ನಾಳೆ ಹೊತ್ತು ಮುಣುಗು ತಕ್ಕ ನಿಮ್ಗೆ 200 ರೂಪಾಯಿ ತಂದು ಕೊಟ್ಟು ನನ್ನ ಮಕ್ಕಳನ್ನ ಬಿಡಿಸ್ಕೊಂಡು ಹೋಗ್ತನು, ನನಗೆ 200 ರೂಪಾಯಿ ಕೊಳೆ ಮೇದಾವು ರಾಜರಿಗೆ ಕೊಡ್ರಿ ಅಂತೇಳಿ ಇಸ್ಕೊಂಡು ಬಂದ.
ಹೌದ್. ಹೌದು ಹೌದು ಹೌದು.
200 ರೂಪಾಯಿ ತಂದ ಆ ಬಡವನಿಗೆ ಕೊಟ್ಟ ನಿನ್ನ ಮಗಳ ಮದುವೆ ಮಾಡೋಗಂದ.
ಹೌದ್.
ಮೌಲಾಲಿ ಶರಣ ಹೊಳ್ಳಿ ಮಕ್ಕಳನ್ನ ಬಿಡಿಸ್ಕೋಬೇಕಂತೇಳಿ ಎಷ್ಟೋ ಕಟ್ಪಟ್ಟಿ ಪಡಿತಾನ ಕರೆ 200 ರೂಪಾಯಿ ಯಾರ ಬಲ್ಲೆನು ಹುಟ್ಲಿಲ್ಲ.
ಹೌದ್. ಹೌದು ಹೌದು ಹೌದು.
ಅವಾಗ ಮಡಿ ಒಳಗ ಮಡದಿ ಕಣ್ಣಾಗಿಂದ ತಟಾ ತಟಾ ಎರಡು ಹನಿ ಕಣ್ಣೀರು ಸುರಿಸಿರು.
ಹೌದು ಹೌದು ಹೌದು.
ಕಣ್ಣಾಗಿನ ನೀರದ ಎರಡು ಹನಿ ಏನು ಬಿದ್ದುಲ್ಲ ಎಲ್ಲನ್ನ.
ಹೌದು.
ಬಲಿಕಿನ ಕಣ್ಣಾಗಿನ ಹನಿದ ಒಂದು, ಎಡಕಿನ ಕಣ್ಣಾಗಿನ ಎರಡೇ ಹನಿ ಬಿದ್ದ ನೀರು ವಜ್ರದ ಹರಳಾದು.
ಹೌದು. ಆಹಾ.
ಆ ವಜ್ರದ ಹರಳನ್ನು ಒಯ್ದು ಪ್ಯಾಟಿಗೆ ಮಾರ್ಲಾಕ್ ಹೋದ.
ಹೌದು.
ನೋಡ್ರಿ, ಶರಣರ ಅಂತಃಕರಣವನ್ನು ತಿಳ್ಕೊಂಡು ಸಾಕ್ಷಾತ್ ಪರಮಾತ್ಮ ಬಂದು ವಜ್ರದ ಹರಳ ಕೊಂಡುಕೊಳ್ಳಾಕ,
ಎಂತ ಶಕ್ತಿ ಅದ. ಆಹಾ.
ವಜ್ರದ ಹರಳ ಕೊಂಡ್ಕೊಳ್ಳಾಕ ಬಂದ. ಕೇಳ್ತಾನ ಮೌಲಾಲಿ ಶರಣಗ ಪರಮಾತ್ಮ,
ಏನಂತ ಕೇಳ್ತಾನ?
ಏನು ಹೇಳಿಯೋ ಈ ವಜ್ರದ ಕಿಮ್ಮತ್ತ ಹರಳದ ಕಿಮ್ಮತ್ತ ತಂದ.
ಹೌದು ಹೌದು ಹೌದು.
ಅವಾಗ ಮೌಲಾಲಿ ಶರಣ ಹೇಳ್ತಾನ, ಯಪ್ಪ ಬರೇ 200 ರೂಪಾಯಿ ಕೊಡು ಸಾಕು, ಒಯ್ದು ಬಿಡಿ ವಜ್ರದ ಹರಳ ತಂದ.
ಏನ್ ಹೇಳ್ತಾನ್ರಿ ಸರ? ಹೌದು ಹೌದು.
ಏ ವಜ್ರದ ಹರಳಂದ್ರೆ ಕೋಟಿಗಟ್ಟಲೆ ಕಿಮ್ಮತ್ತಾಗ್ತಾವೋ, ಇತರ ಮೌಲ್ಯರೇ ನಿನಗೆ ಗೊತ್ತೈತಿಲ್ಲ ಅಂತ ಕೇಳಿದ.
ಹೌದ್. ಹೌದು ಹೌದು.
ಯಪ್ಪ, 1 ಕೋಟಿ ಆಗ್ಲಿ 10 ಕೋಟಿ ಆಗ್ಲಿ ಅವು ನನಗೆ ಯಾವ ಬೇಡ, ಬರೇ 200 ರೂಪಾಯಿ ಕೊಡು ನಂಗೆ ಸಾಕಂದ.
ಬರೇ ದೋನ್ಸೆ.
ಅವಾಗ ಪರಮಾತ್ಮನ ವೇಷದಲ್ಲಿ ಬಂದಿರ್ತಕ್ಕಂಥ ಮಾರು ವೇಷದವ ಹೇಳ್ತಾನ, ಇಂಥ ವಜ್ರದ ಹರಳಿಗೆ ನನಗೆ ಇಟ್ಟ ಕೊಡಾಕ ಮನಸ್ಸು ಒಪ್ಪಂಗಿಲ್ಲಪ್ಪ, ತಗೋ ಇವು 2000 ರೂಪಾಯಿ ಅಂತ ಹೇಳಿ 2000 ಕೊಟ್ಟ.
ಏನತ್ರಿಪ್ಪ? ಹೌದ್.
ಆ ವಜ್ರದ ಹರಳು ತಗೊಂಡ.
ಹೌದ್.
ಮೌಲಾಲಿ ಶರಣ ವಿಚಾರ ಮಾಡ್ತಾನ, ನನಗ ಬೇಕಾದ್ದು ಬರೇ 200 ಅಂತ ಹೇಳಿ ಅದ್ರ ಒಳಗಿಂದ 200 ರೂಪಾಯಿ ತಗೊಂಡು ಕಿಶಾಗ ಹಾಕೊಂಡ.
ಏನತ್ರಿಪ್ಪ? ಹೌದು.
1800 ರೂಪಾಯಿ ಎಲ್ಲನ್ನ ಹಾದ್ಯಾಗ ಬರ್ತ ಬರ್ತ ಎಲ್ಲಾ ಬಡ ಬಗ್ಗರಿಗೆ 1800 ರೂಪಾಯಿ ಎಲ್ಲ ದಾನ ಮಾಡಿ ಬಂದು ಬಿಟ್ಟ.
ಹೌದು ಹೌದು ಹೌದು.
ದಾನ ಮಾಡಿ ಬಂದು ರಾಜನ ಬಳಿ ಹೋಗ್ತಾನ, ನನ್ನ ಮಕ್ಕಳಿಗೆ ಬಿಡ್ರಿ, ತಗೋರಿ ನಿಮ್ಮ 200 ರೂಪಾಯಿ ಅಂತಂದ.
ಹೌದ್. ಹೌದು ಹೌದು ಹೌದು.
ಏ ಮೌಲಾಲಿ ಶರಣ, ಏನು ಮಾತು ಕೊಟ್ಟಿ ಓನಿ?
ಓ, ಏನು ಕೊಟ್ಟಿದ್ದಿ?
ನಾಳೆ ಹೊತ್ತು ಮುಣುಗುದ್ರ ಒಳಗಾಗಿ ಬಂದು ನನ್ನ ಮಕ್ಕಳನ್ನ ಬಿಡಿಸ್ಕೊಂಡು ಹೋಗ್ತನು, ಮಕ್ಕಳನ್ನ ಬಿಡಿಸ್ಕೊಂಡು ಹೋಗ್ಲಿಲ್ಲ ಅಂದ್ರ ರಾಜರ ನಿಮ್ಮಲ್ಲೇ ಕಡೆಗಿನ ಕಾಲ ಅವರು ಜೀತ ಇರ್ತಾರ ಅಂತ ಹೇಳಿದ್ದಿ.
ಹೌದು ಹೌದು.
ಹೊತ್ತು ಮುಳುಗದ ಹೊರಗೆ ನೋಡು ಅಂತೇಳಿ ರಾಜ ಮೌಲಾಲಿ ಶರಣಗೆ ಹೇಳ್ತಾನೆ ಎಲ್ಲನ್ನ.
ಹೌದು ಹೌದ್ರಿ ಸರ.
ಮೌಲಾಲಿ ಶರಣ ಮನಸ್ಸಿನೊಳಗ ಹೇಳ್ತಾ ವಿಚಾರ ಮಾಡ್ತಾನ, ಭಗವಂತ ಎಂತ ವೇಳೆ ತಂದೆ ಓ ಪರಮಾತ್ಮ ನನಗ ತಂದ.
ಹೌದ್. ಓ, ಕತ್ತಲಿ ಬಿದ್ದಂಗ ಆಗಕತ್ತೈತಿ ಓ ಭಗವಂತ ಕಣ್ಣಿಗೆ.
ಭಗವಂತ ನನ್ನ ಮನಸ್ಸಿನೊಳಗ ನೆನೆಸಿ ಎಲ್ಲನ್ನ ಮೌಲಾಲಿ ಶರಣ ತನ್ನ ಹೆಬ್ಬಳ್ಳಿಂದ ಭೂಮಿ ಒತ್ತಿದ.
ಹೌದ್. ಹೌದು.
ಮುನಿಗಿದ ಸೂರ್ಯ ಎದ್ದ ಮ್ಯಾಲ ಬಂದಾನ. ಇದು ಮೌಲಾಲಿ ಶರಣ ಮಾಡಿರ್ತಕ್ಕಂಥ
ಹೌದು ಹೌದು.
ಮುಳುಗಿರ್ತಕ್ಕಂಥ ಸೂರ್ಯನನ್ನ ಮ್ಯಾಲ ಎಬ್ಬಿಸ್ಯಾನ. ಅಂತ ಶಕ್ತಿ ಶರಣರ ಬಲ್ಲೆ ಅದ ಎಲ್ಲನ್ನ.
ಹೌದು ಹೌದು.
ಅಂತ ಶರಣರು ಸೂರ್ಯ ಚಂದ್ರ ಇರುವರೆಗೆ, ನೆಲವೊಂದು ಗಂಗೆ ಹರಿವರೆಗೆ, ಪಾರೊಂದು ಪೋರಿ ಇರುವರೆಗೆ ಇಂಥ ಕೀರ್ತಿಗಳನ್ನ ಮಾಡ್ಯಾರ.
ಹೌದು.
ಸಾಕಷ್ಟು ಶರಣರು ಸಂಧಿಗೆ ಇಂಥ ಒಂದೊಂದು ದೃಷ್ಟಾಂತವನ್ನ ಹೇಳುತ್ತಾ
ಸಂದಿಗೆ ಒಂದೊಂದ ಕೊಡುನ್ರಿಪ್ಪ.
ಬಹಳ ಮಾತಾಡಿ ದೈವಕ್ಕೆ ಬ್ಯಾಸರ ಆಗೋದು ಬೇಡ ಎಲ್ಲನ್ನ.
ಹೌದು.
ಇನ್ನು ನೇರವಾಗಿ
ಏನ್ ಮತ್ತೇನ್ ಕೇಳ್ರಿ ಅಂದಾರ್ರಿಪ್ಪ?
ಹಾಲು ಮತ್ತದೊಳಗ ಎರಡು ಪ್ರಶ್ನೆಗಳನ್ನ ಕೇಳ ತಿಳಿಯಾರ.
ಹೌದು.
ಆ ನಮ್ಮ ಪುಣ್ಯಕನ್ನಾಗಿ ಏನ್ ಪ್ರಶ್ನೆ ಕೇಳುದಂದ್ರ,
ಏನಂತ ಕೇಳ್ಬೇಕತ್ತೀರಿಪ್ಪ ಹಾಲು ಮತದೊಳಗ?
ಹಾಲು ಮತ್ತದೊಳಗೆ ಏನು ಪ್ರಶ್ನೆ ಕೇಳ್ಬೇಕಂದ್ರೆ ಎಲ್ಲನ್ನ,
ಒಂದನೇ ಪ್ರಶ್ನೆ ಏನಂತ ಕೇಳ್ಬೇಕತ್ತೀರಿ?
ನಾಗಮ್ಮ ಮತ್ತು ಬಸಮ್ಮ ಇಬ್ಬರು ದಂಪತಿಗಳಿರ್ತಾರ, ಗಂಡ ಹೆಂಡತಿ.
ಗಂಡ ಹೆಂಡತಿ ಇರ್ತಾರ.
ಅವ್ರಿಗೆ ಎಷ್ಟೋ ವರ್ಷ ಆದ್ರೂ ಮಕ್ಕಳಾಗಿರಂಗಿಲ್ಲ.
ಹೌದು ಹೌದು.
ಒಬ್ಬ ಮಹಾಪುರುಷ ಹಾಲ ಮತದೊಳಗ ಒಬ್ಬ ಸಿದ್ಧಗ, ಒಬ್ಬ ಪರಮಾತ್ಮಗ, ಒಬ್ಬಗ ಪವಾಡ ಪುರುಷಗ ನಡ್ಕೋತಾರು.
ಹಾಲು ಮತದೊಳಗ ಒಬ್ಬ ಪವಾಡ ಪುರುಷಗ ನಡ್ಕೋತಾರು.
ಮಹಾಪುರುಷ ದೇವರಿಗೆ ಹೋಗಿ ಬರ್ತಿರ್ತಾರು.
ಹೌದ್.
ಎಷ್ಟೋ ವರ್ಷ ಹೋಗ್ತಾರು. ಒಂದು ದಿವಸ ಮಣಗಂಡ ಮಳಿ ಆಗಿ
ಮನಗಂಡ ಮಳಿಯಾಗಿ
ಹಳ್ಳ ಕೊಳ್ಳಗಳ ತುಂಬಿ ಬಂದು ಆ ದೇವರಿಗೆ ಹೋಗುದು ಅಡಚಣೆ ಆಗ್ತದ.
ಹೌದು ಹೌದು ಹೌದು.
ಹೋಗುದು ತಪ್ಪಿಸಬಾರ್ದಂತ ಮನಸ್ಸಿನಾಗ ವಿಚಾರ ಮಾಡಿಕೊಂಡು ಹಳ್ಳ ಕೊಳ್ಳದೊಳಗ ಹೈರಾಣ ಮಾಡ್ಕೊಂಡು ಜೀವದ ಹಂಗ ತೊರೆದು ಆ ಮಹಾತ್ಮನ ಬಲ್ಲೆ ಹೋಗಿ ದರ್ಶನ ಪಡೆದ್ರು.
ಹೌದ್. ಹೌದು ಹೌದು ಹೌದು.
ಅವಾಗ ಆ ಮಹಾತ್ಮ ಹೇಳ್ತಾನ ಸತಿಪತಿ ನಾಗಮ್ಮ ಬಸಮ್ಮಗ, ಎಷ್ಟು ತ್ರಾಸ ತಗೊಂಡು ನೀವು ನನ್ನ ದರ್ಶನಕ್ಕೆ ಬಂದಿರಲ್ಲ, ಇನ್ನು ಮುಂದೆ ನೀವು ನನ್ನ ದರ್ಶನಕ್ಕೆ ಬರಬೇಡ್ರಿ, ನೀವು ಇದ್ದಲ್ಲಿ ನಾನೇ ಬರ್ತೇನೆ ಅಂತೇಳಿ ಮಹಾತ್ಮ ಹೇಳಿದಲ್ಲ.
ಏನಂತ ಹೇಳ್ತಾನ? ಹೌದು. ಹೌದು ಹೌದು.
ಆ ನಾಗಮ್ಮ ಬಸಪ್ಪನ ಭಕ್ತಿಗೆ ಮೆಚ್ಚಿ ಅವರು ಇದ್ದಲ್ಲೇ ಬಂದಿರತಕ್ಕಂತ ಮಹಾತ್ಮನ ಹೆಸರೇನು?
ಹೌದು.
ಇದು ನಿಮಗ ಒಂದನೇ ಪ್ರಶ್ನೆ ಹಾಲ ಮತದೊಳಗ.
ಇನ್ನು ಎರಡನೇ ಪ್ರಶ್ನೆ ಯಾವ್ದು ಕೇಳ್ಬೇಕತ್ತೀರಿ?
ಎರಡನೇ ಪ್ರಶ್ನೆ ಅವರಿಗಿದು ಮುಂದುವರೆದ ಭಾಗ ಅಂದ್ರೆ ಅವ್ರಿಗೆ ಗೊತ್ತಾಗ್ತದ.
ಹಾ.
ಎರಡನೇ ಭಾಗದ ಪ್ರಶ್ನೆ ಇದು.
ಏನ್ರಿಪ್ಪ ಅದು?
ಆ ಹಾಲು ಮತದೊಳಗ ಒಬ್ಬ ಕುರಿ ಕಾಯ್ತಿದ್ದ, ಕುರುಬ ಕುರಿ ಕಾಯ್ತಿದ್ದ.
ಹೌದ್. ಕುರುಬ.
ಒಬ್ಬ ರಾಜ ಕಾಡಿನೊಳಗ ಬ್ಯಾಟೆ ಆಡಕ್ ಹೋಗಿದ್ದಲ್ಲ ನಾ.
ಹೌದು ಹೌದು.
ಬ್ಯಾಟೆ ಆಡಿ ಬಾಯಾರಿಕೆ ಬಿಸಿಲಿನೊಳಗ ಬಳಲಿದ್ದ.
ಹೌದ್. ಹೌದು.
ಅವನಿಗೆ ನೀರಾಡಿಕೆ ಅದು ಕುರುಬನ ಬಲ್ಲೆ ನೀರು ಕೇಳಿದ.
ಹೌದು.
ನೀರು ಕೇಳಿ ಪೆಟ್ಟಿಗೆ ಆ ಕುರುಬ ಮನುಷ್ಯ ರಾಜಾಗ ನೀರು ಕೊಟ್ಟ.
ಹೌದು.
ರಾಜ ನೀರು ಕುಡಿದು ಮನಸ್ಸಿಗೆ ಆನಂದ ಆಗಿ ಅವನಿಗೊಂದು ಹೂ ಕೊಟ್ಟ.
ಆನಂದ ಆಗಿ ಇನ್ನು ಕುರುಬಗೊಂದು ಹೂ ಕೊಡ್ತಾನ.
ಬೋಮಾನ ತೇಳಿ ಅವನಿಗೊಂದು ಹೂ ಕೊಟ್ಟ ಎಲ್ಲನ್ನ.
ಹೌದು ಹೌದ್ರಿ.
ಆ ಹೂವನ್ನ ಕುರುಬ ಮನುಷ್ಯ
ಹೌದು.
ತಗೊಂಡು ಯಾರಿಗೆ ಸಮರ್ಪಣೆ ಮಾಡಿದ?
ತಗೊಂಡು ಅಂದ್ರೆ ಯಾರಿಗ ಅರ್ಪಣೆ ಮಾಡಿದ?
ಹಾ, ಯಾರಿಗೆ ಅರ್ಪಣೆ ಮಾಡಿದ?
ಇದು ಎರಡನೇ ಪ್ರಶ್ನೆ.
ಹಾ, ಇಂಥವ್ರಿಗೆ ಹಿಂಗ ಅರ್ಪಣೆ ಮಾಡ್ಯಾನ್ರಿ ಅಂತಕ್ಕಂಥದ್ದು ಹಾಲ ಮತದೊಳಗ ನಮ್ಮ ಪುಂಡ್ಲಿಕಣ್ಣವರು ಹೇಳ್ತಾರಂತೇಳಿ ವಿಶ್ವಾಸ ಇಟ್ಕೊಂಡು ಆ ಬಹಳ ಚಂದ.
ಹೌದು.
ಯಾಕಪ್ಪ ಅಂತಂದ್ರ ಇವತ್ತು ದೈವಕ್ಕೊಂದು ವಿನಂತಿ ಏನಪ್ಪಾ ಅಂತಂದ್ರ ಮುಂಜಾನೆ ಸರಿಯಾಗಿ 10 ಗಂಟೆ ಹಿಡ್ಕೊಂಡು ಆ ಬಿಡದೆ ಕಾರ್ಯಕ್ರಮ ಏಕತ್ತ ಇವತ್ತ ಬಿಸಿಲು ಬಹಳ ಇರೋದ್ರಿಂದ ಬಿಸಿಲು ಒಳಗ ಹಗಲ ರಾತ್ರಿ ಕಾರ್ಯಕ್ರಮ ಮಾಡೋದ್ರಿಂದ ಸ್ವಲ್ಪ ನಮಗೂ ತ್ರಾಸ ಆಗ್ತಿರ್ತದ.
ಹೌದು. ಹೌದು. ಹೌದ್. ಹೌದ್.
ಆದ್ರೂ ಕೂಡ ಎಲ್ಲನ್ನ ಇವತ್ತ ಸತ್ಯ ಸಿದ್ಧರು ಶರಣರು ನಾವು ಮಾತಾಡ್ತಕ್ಕಂಥ ಮಾತಿನ ಕಡೆ ತಮ್ಮ ಗಮನ ಹೆಚ್ಚಿರ್ಲಿ ತಿಳ್ಕೊಂಡು ಇನ್ನು ಬಹಳೇನು ಮಾತನಾಡ್ಲಾರ್ದೆ ಐದೇ ಐದು ನುಡಿ ಕ್ಯಾಲಿ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೋಗದ.
ಹಾ. ಹೌದು. ಹೌದ್. ಹಾಡಿ ಯಾಕಾಗೋತಕ್ರಿಪ್ಪ?
ಹಲೋ ಸುಬ್ಬು.
ಯಾಕೆಪ್ಪ?
ಹಲೋ. ನಾತೆ ಪೂತ್ಯ ಗೌ.